ಪ್ರಿಯಾಂಕಾ ಗಾಂಧಿ ಅವರು ಆನೆ ಗ್ಯಾರಂಟಿ ಅಂಗನವಾಡಿ ಟೀಚರ್ಸ್ಗೆ ಮಾಡ್ತೀನಿ ಅಂದ್ರು, ಆದ್ರೆ ಮಾಡಿಲ್ಲ. ಯಾಕೆ ಸರ್ ಮಾಡಿಲ್ಲ? ಅದ್ ಮಾಡಿದ್ರೆ ನಾವ್ ಇಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ, ಕನಿಷ್ಠ ವೇತನ ಕೇಳ್ತಾನೆ ಇರ್ಲಿಲ್ಲ.
ಡಿ ಕೆ ಶಿವಕುಮಾರ್ ಅವರೇ, ನೀವು ನಾವು ಮಹಿಳೆಯರ ಪರ ಮಹಿಳೆಯರ ಪರ ಅಂತ ಹೋರಾಟ ಮಾಡ್ತಿರಲ್ಲ, ನಮ್ ಚನ್ನಪಟ್ಟಣಕ್ಕೆ ಬಂದು ಪ್ರತಿ ಗ್ರಾಮ ಪಂಚಾಯತಿಗೂ ಬಂದು ನಾವು ಮಹಿಳೆಯರ ಪರ ಮಹಿಳೆಯರ ಪರ ಪರ ಅಂತ ಹೇಳಿದ್ರಲ್ಲ, ಇವತ್ತು ಎಲ್ಲಿದ್ರಿ ಡಿ ಕೆ ಶಿವಕುಮಾರ್ ನೀವು? ನಾನು ಬಂಡೆ ಬಂಡೆ ಅಂತ ಹೇಳ್ತಿರಲ್ಲ, ಎಲ್ಲಿದ್ದೀರಿ ಇವತ್ತು ನೀವು? ಇನ್ ಮುಂದೆ ನೋಡ್ಕೊಳ್ಳಿ, ನಾವು ಬಿಜೆಪಿ ಸರ್ಕಾರ ತಂದೆ ತರ್ತೀವಿ, ಅವ್ರ ಮುಖಾಂತರ ನಾವು ನಮ್ ಸಂಬಳ ನಾವು ಪಡ್ಕೊಂಡೇ ಪಡ್ಕೋತೀವಿ.
ಯಾರು ಬಂದಿಲ್ಲ, ಸಿಎಂ ಸಿದ್ದರಾಮಯ್ಯ ಸರ್ ಬಂದಿಲ್ಲ, ನೋಡ್ಲಿಲ್ಲ. ಏನ್ ಏನಿದೆ ಹೆಂಗಿದೆ, ಎಲ್ಲಾರ್ಗೆ ಆರೋಗ್ಯ ಕಟ್ಟಾಗ್ತಾ ಇದೆ. ನಾವು ಕನಿಷ್ಠ ವೇತನ ಕೇಳ್ತಾ ಇರೋದು, ಮಾಡ್ತಾ ಇರೋದು ಕೆಲ್ಸಕ್ಕೆ ಕೂಲಿ ಕೇಳ್ತಾ ಇರೋದು ಸರ್.
ಸರ್ಕಾರ ನಮ್ಮ ಮೇಲೆ ಕಣ್ಣು ಇಟ್ಟಿಲ್ಲ, ಕಣ್ಣು ಮುಚ್ಕೊಂಡ್ ಕೂತವ್ರೆ. ನಮ್ಗೆ ದಯವಿಟ್ಟು ಅವರು ನಮ್ಗೆ ಆದೇಶ ಕೊಡ್ಲೇಬೇಕು. ಅದುವರೆಗೂ ನಾವು ಹೋಗಲ್ಲ, ಎತ್ತಲ್ಲ ಇಲ್ಲಿಂದ ಸರ್.
ನೋಟಿಸ್ ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ನ್ಯೂಸ್ ಅಲ್ಲಿ ಹೇಳಿದ್ದಾರೆ. ನೀವು ಏನೇ ನೋಟಿಸ್ ಕೊಟ್ರು, ನೀವು ಹತ್ತು ನೋಟಿಸ್ ಕೊಟ್ರು ನಾವು ಏನು ಏನು ಮಾಡೋಕ್ಕಾಗಲ್ಲ ನಮ್ಮನವರು.
ಆ ಎಲೆಕ್ಷನ್ ಕೆಲಸ ಮಾಡ್ತಾ ಇದೀವಿ, ನಿಗದಿತವಾದ ವೇತನ ಸಿಗ್ತಾ ಇಲ್ಲ ನಮ್ಗೆ. ನಾ ಸಂಬಳ ತಕೊಂಡು ನಾವೇನು ಜೀವನ ಸಾಧನೆ ಮಾಡೋಕ್ ಆಯ್ತಾ ಇಲ್ಲ, ತುಂಬಾ ಕಷ್ಟ ಅದೇ. ಮಕ್ಳ ಎಜುಕೇಶನ್ ಸಾಲ ಮಾಡಿದೀವಿ ಸಿದ್ದರಾಮಯ್ಯನವರೇ, ನಾವೇನು ನಿಮ್ಮನ್ನ ಹತ್ತು ಕೋಟಿ ಕೊಡಿ ಅಂತ ಕೇಳ್ತಾ ಇಲ್ಲ, ನಮ್ಗೆ ಕನಿಷ್ಠ ವೇತನ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಕೊಡ್ತಾ ಇರೋ ಫುಡ್ಡುನು ಮಕ್ಳು ತಿಂತಾ ಇಲ್ಲ, ಫುಡ್ಡು ಕಳಪೆ ಫುಡ್ಡು. ನಿಮ್ಗೆ ಎಲೆಕ್ಷನ್ ಬಂತು ಅಂದ್ರೆ ಜನ ಸೇರ್ಸಕ್ ಮಾತ್ರ ಬೇಕು, ನಾವು ನಮ್ಮ ಕೆಲಸ ನೋಡಿ ನೀವು ಗುರ್ತಿಸ್ತಾ ಇಲ್ಲ, ಜನಗಳು ಮಾತ್ರ ಸೇರ್ಸ್ಬೇಕು ನಾವು. ನೀವು ತಿಳ್ಕೊಂಡಿರುವಂತ ಶ್ರೀಮಂತರಲ್ಲ ನಾವು. ನಿಮ್ ಸಂಬಳಗಳನ್ನ ಜಾಸ್ತಿ ಮಾಡ್ಕೊಳಕ್ ಆಯ್ತದೆ ಸಿದ್ದರಾಮಯ್ಯನವರೇ, ನಮ್ ಸಂಬಳ ಜಾಸ್ತಿ ಮಾಡೋಕ್ ಆಯ್ತಾ ಇಲ್ವೇ ಸಿದ್ದರಾಮಯ್ಯನವರೇ? ನಿಮ್ ಹತ್ರ ಇಟ್ಕೊಂಡಿದೀರ ಪಿ ಎಗಳು, ಅವ್ರಿಗೆ ಎಷ್ಟ್ ಬೇಕಾ ಸಂಬಳ ಮಾಡ್ತೀರಿ.
ಯಾವುದೇ ಸ್ಪಂದನೆ ಬಂದಿಲ್ಲ. ಹದಿನೈದು ಸಾವಿರ ಮಾಡ್ತೀವಿ ಅಂತ ಹೇಳಿದ್ರು, ಹದಿನೈದು ಸಾವಿರ ಅಂತ ನಮ್ದು ಆಶೆ ಭರವಸೆ ಅಷ್ಟೇ ಬಿಟ್ರೆ ಲಿಖಿತ ರೂಪದಲ್ಲಿ ಇಲ್ಲ.
ಗುಜರಾತ್ ಸರ್ಕಾರದಲ್ಲಿ ಆದೇಶ ಆಗಿದೆ, ಕಾರ್ಯಕರ್ತರ ಕನಿಷ್ಠ ವೇತನ ಅಂತ ಆಯ್ಕೆ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಇವಾಗ್ಲೂ ಸಹ ತಮ್ಮ ಮಕ್ಕಳುಗಳಿಗೆ ಒಂದ್ ಜೊತೆ ಬಟ್ಟೆ ತಂದ್ಕೊಡ್ಬೇಕು ಅಂದ್ರೆ, ಒಂದು ಹಬ್ಬ ಹುಣ್ಣಿಮೆಗಳಲ್ಲಿ ಒಂದು ಊಟ ಹಾಕ್ಬೇಕು ಅಂದ್ರೆ ಕಷ್ಟ ಆಗ್ತಾ ಇದೆ. ಹತ್ತು ಸಾವಿರ ರೂಪಾಯಿ ನಾವು ಸಂಬಳ ತಗೊಂಡು, ಹನ್ನೊಂದ್ ಸಾವಿರ ರೂಪಾಯಿ ಸಂಬಳ ತಗೊಂಡು ಮಕ್ಕಳಿಗೊಂದ್ ಜೊತೆ ಬಟ್ಟೆ ತೆಗಿಯೋಣ, ಒಂದ್ ಹಬ್ಬ ಮಾಡೋಣ, ಬಂದ್ ನೆಂಟ್ರಿಸ್ಟ್ಗಳಿಗೆ ಒಂದು ಊಟ ಹಾಕೋಣ ಅನ್ನೋ ಪರಿಸ್ಥಿತಿ ನಮ್ಗಿಲ್ಲ. ನಾವು ಕೊನೆಗಳಿಗೆನಲ್ಲಿ ನಾವು ಕುತ್ಕೊಂಡಾಗ ಒಂದೆರಡು ಕಾಸು ನಮ್ ಕೈಯಲ್ಲಿದ್ರೆ ಅದರಿಂದ ನಾದ್ರೂ ನಮ್ ಜೀವನ ಸಾಕ್ಬೋದು ಅನ್ನೋ ಆಸೆಯಿಂದ ನಾವು ನಿಮ್ಮ ಹತ್ರ ಸೆರೆಕೊಟ್ಟು ಕೇಳ್ಕೊತಾ ಇದ್ದೀವಿ, ಭಿಕ್ಷೆ ಬೇಡ್ತಾ ಇದ್ದೀವಿ. ದಯವಿಟ್ಟು
ಹನ್ನೊಂದ್ ಸಾವಿರ ತಗೊಂಡು ನಮ್ ಜೀವನ ನಡೆಸೋದ್ ಹೆಂಗೆ, ನಮ್ ಮಕ್ಳುಗಳಿಗೆ ಒಳ್ಳೆ ಭವಿಷ್ಯನ ಮಾಡೋದ್ ಹೆಂಗೆ? ಗುಜರಾತ್ ಸರ್ಕಾರದ ತರ ಒಳ್ಳೆ ಸ್ಯಾಲ್ರಿನ ಮಾಡಿ ಸರ್ಕಾರಿ ನೌಕರರು ಅಂತ ಪರಿಗಣನೆಗೆ ತಗೊಂಡು ನಮ್ಗೊಂದು ಅವಕಾಶನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಹೆಣ್ಮಕ್ಳುಗಳಿಗೆ ಜಾಸ್ತಿ ಆದ್ಯತೆ ಕೊಡ್ತೀನಿ ಆದ್ಯತೆ ಕೊಡ್ತೀವಿ ಅಂತ ಹೇಳ್ತೀರಿ. ಇಲ್ಲಿ ಐದು ಐದು ದಿನಗಳ ತವಿಂದನೂ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾರೂ ಬಂದಿಲ್ಲ. ಇನ್ನೇನ್ ಸರ್ ನೀವು ಮಹಿಳೆಯರಿಗೆ ಆದ್ಯತೆ ಕೊಡೋದು? ಇನ್ನೇನ್ ಸರ್ ನೀವು ಮಹಿಳೆಯರಿಗೆ ಆ, ಮಾನ್ಯತೆ ಕೊಡೋದು?